ನನಗೆ ಹೋಗಿ ಗೆರೆ ಕೊರೆದು ಹೇಳುವಂತ ಮಾತು ಬರೋದಿಲ್ಲ. ಕೆಲವು ಜನ ಮಾಡ್ತಾರೆ, ವಯಸ್ಸಿಂದ ಮಾತಿನಿಂದ ನೀನು ನೋಡ್ಕೋತೀನಿ, ನೀನ್ ಮಾಡ್ತೀನಿ, ನೀನು ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ತೋರಿಸ್ತೀನಿ. ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದಿನ ಅಂತ ಹೆದರ್ಕೊಂಡು ಕೂಡ್ರಕ್ಕೆ ಸಾಧ್ಯ ಇದೆ? ಆ ಇರಬೇಕು ಸ್ವಾಭಿಮಾನ. ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದ್ರೆ ಸ್ವಾಭಿಮಾನ ಮಾತ್ರ ಬಿಟ್ಟು ಇರಬಾರ್ದು. ಅದು ಮನುಷ್ಯತ್ವ ಅಲ್ಲ, ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೆ ಅಲ್ಲ ನಾವು ಮನುಷ್ಯರಾಗಿ ಹುಟ್ಟಿದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಯಾರಿಗೂ ಹೆದರೋದು ಜರೂರತ್ತಿಲ್ಲ. ನಮ್ಮ ಅನ್ನ, ನಮ್ಮ ಬೆನ್ನಿಗೆ ಎರಡು ರೊಟ್ಟಿಯನ್ನ ನಾವು ದುಡಿದು ತಿಂದಾಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ ಹೊರತು ಬೇರೆಯವರು ನಮ್ಮ ಮನೆ ನಡೆಸೋದಿಲ್ಲ, ಬೇರೆಯವರೇನು ನಮ್ಮ ಕೈ ತುತ್ತು ಮಾಡಿ ಹಾಕೋದಿಲ್ಲ. ನಮ್ಮ ಸ್ವಾಭಿಮಾನವನ್ನ ನಾವು ಬಿಟ್ಕೊಡೋದು ಬೇಡ. ಇವತ್ತು ಸೋತಿದ್ದೀವಿ ಅಂತ ಹೇಳಿ ಅವಲೋಕನ ಮಾಡ್ಕೊಳ್ಳೋಣ, ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಆದ್ರೆ ನೀ ನನಗೆ ಬೆನ್ನಿಗೆ ಚೂರಿ ಹಾಕಿದಿ, ನೀ ನನ್ನ ಕೆಲಸ ಮಾಡಲ್ಲ, ನೀವು ನನಗೆ ಮೋಸ ಮಾಡಿದಿರಿ, ಅದು ಬೇಕಾಗಿಲ್ಲ ನನಗೆ. ಕೆಲಸ ಮಾಡಿದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು, ಕೆಲಸ ಮಾಡಿದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ಇರುವಂತ ಅಣ್ಣ ತಮ್ಮಂದ್ರು. ನನ್ನ ಮಗನಿಗೆ ಅದನ್ನೇ ಹೇಳಿದ್ದೀನಿ, ಯಾರು ನಿನಗೆ ಸಹಾಯ ಮಾಡಿದಾರೋ ಅವರು ನಿನ್ನ ಕಣ್ಣಿಗೆ ಕಾಣುವಂಥ ದೇವರು, ಯಾರು ಮಾಡಲ್ಲೋ ಅವರು ಕೂಡ ನಿನಗೆ ದೇವರು. ಯಾಕಂತಂದ್ರೆ ಈಗ ಆಗಬಹುದಲ್ಲ ಅಂತ ಮುಂದಿನ ದಿನದಲ್ಲಿ ನೀನು ಎಚ್ಚರಿಕೆಯಿಂದ ಇರ್ಲಿಕ್ಕೆ ನಿನಗೆ ಅವ್ರು ಸಹಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇವತ್ತೇನಾಗಿದೆ, ಬೆಳಗ್ಗೆ ಅಣ್ಣನ ಹತ್ರ ಮಾತಾಡ್ಬೇಕಾದ್ರೆ, ಸಿದ್ಲಿಂಗಣ್ಣನ ಹತ್ರ ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದೆ, ಬಿದ್ದವರು ಸಂಕಟದಲ್ಲಿ, ಗೆದ್ದವರು ಸಂಕಟದಲ್ಲಿ. ಬಿದ್ದವರು ಹೆಂಗೆ ಬಿದ್ವಿ ಅಂತ ಹೇಳಿ ಸಂಕಟ ಪಡ್ಕೊಂಡ್ರೆ, ಗೆದ್ದವರು ಯಾಕೆ ಕಡಿಮೆ ಆಯ್ತು ಅಂತ ಸಂಕಟ ಪಡ್ಕೊಂತ ಒಂದು ನನಗೆ ಹೋಗಿ ಗೆರೆ ಕೊರೆದು ಹೇಳುವಂತ ಮಾತು ಬರೋದಿಲ್ಲ. ಕೆಲವು ಜನ ಮಾಡ್ತಾರೆ, ವಯಸ್ಸಿಂದ ಮಾತಿನಿಂದ ನೀನು ನೋಡ್ಕೋತೀನಿ, ನೀನ್ ಮಾಡ್ತೀನಿ, ನೀನು ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ತೋರಿಸ್ತೀನಿ. ಪ್ರಜಾಪ್ರಭುತ್ವ ಇದೆ. ಪ್ರಜಾಪ್ರಭುತ್ವದಲ್ಲಿ ಎಷ್ಟು ದಿನ ಅಂತ ಹೆದರ್ಕೊಂಡು ಕೂಡ್ರಕ್ಕೆ ಸಾಧ್ಯ ಇದೆ? ಆ ಇರಬೇಕು ಸ್ವಾಭಿಮಾನ. ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು, ಆದ್ರೆ ಸ್ವಾಭಿಮಾನ ಮಾತ್ರ ಬಿಟ್ಟು ಇರಬಾರ್ದು. ಅದು ಮನುಷ್ಯತ್ವ ಅಲ್ಲ, ಸ್ವಾಭಿಮಾನದಿಂದ ಬದುಕಬೇಕು. ಅದಕ್ಕೆ ಅಲ್ಲ ನಾವು ಮನುಷ್ಯರಾಗಿ ಹುಟ್ಟಿದ್ದು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ, ಯಾರಿಗೂ ಹೆದರೋದು ಜರೂರತ್ತಿಲ್ಲ. ನಮ್ಮ ಅನ್ನ, ನಮ್ಮ ಬೆನ್ನಿಗೆ ಎರಡು ರೊಟ್ಟಿಯನ್ನ ನಾವು ದುಡಿದು ತಿಂದಾಗ ಮಾತ್ರ ನಮಗೆ ಸಾಧ್ಯ ಆಗುತ್ತೆ ಹೊರತು ಬೇರೆಯವರು ನಮ್ಮ ಮನೆ ನಡೆಸೋದಿಲ್ಲ, ಬೇರೆಯವರೇನು ನಮ್ಮ ಕೈ ತುತ್ತು ಮಾಡಿ.